ಕುಶಲನಗರದ ಫಾತಿಂಬಾ ಕಾನ್ವೆಂಟ್ ಶಾಲೆಯಲ್ಲಿ ಮೂವತ್ತೆಂಟು ವರ್ಷಗಳ ನಿರಂತರ ಸೇವೆ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕಿ ಡಾಫ್ನಿ ಕೋಟ್ಸ್ ಅವರನ್ನ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು ನಿವೃತ್ತ ಶಿಕ್ಷಕಿ ದಂಪತಿಗಳಿಂದ ಗೌರವ ಪೂರಕವಾಗಿ ಬರಮಾಡಿಕೊಳ್ಳಲಾಯಿತು ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಮತ್ತು ಸ್ವಾಗತ ನೃತ್ಯದ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಫಾತಿಂಬಾ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಸ್ಪಂದನಾ ಉತ್ತಮ ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವವಾದದ್ದು ಒಬ್ಬ ಶಿಕ್ಷಕ ತಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಿ ಮಕ್ಕಳಿಗೆ ಭವಿಷ್ಯವನ್ನ ರೂಪಿಸಿದರೆ ಉತ್ತಮ ಸಮಾಜ ನಿರ್ಮಾಣವಾಗುತ್ತೆ ಶಿಕ್ಷಕಿ ಡಾಫ್ನಿ ಅವರು ಈ ಶಾಲೆಯ ಮಕ್ಕಳಲ್ಲಿಯೇ ತಮ್ಮ ಭವಿಷ್ಯವನ್ನ ಕಂಡವರು ಹೆಚ್ಚು ಸಮಯವನ್ನ ಶಾಲೆಗಾಗಿಯೇ ಮೀಸಲಿಟ್ಟಿದ್ರು ಇಂತಹ ಶಿಕ್ಷಕರು ಸಿಗೋದು ತುಂಬಾ ಅಪರೂಪ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು And compassionate nature. And were such jovial and helpful people part from us when we feel pagans of separation from them. Mrs. Daphne, such a person who spreaded a light of knowledge, love and divinity to all the students through the year of the in our institute. Dear ma'am, you have contributed and your contribution to the management and the teachers, students, parents and the society have been phenomenal. You are one of the most beloved and admired teachers among the students. Your goodness, perfection in teaching, creativity, resourcefulness, ಅಂಡರ್ಸ್ಟಾಂಡಿ ಪೇಶನ್ಸ್ಡ್ ನಿವೃತ್ತಿಯ ಗೌರವ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕಿ ಡಾಫ್ನಿ ತಾನು ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ದು ಮಕ್ಕಳೊಂದಿಗೆ ಕಳೆದ ದಿನಗಳು ಅವರನ್ನ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತಿದ್ದಿ ಬೆಳೆಸಿದ ಸಾರ್ಥಕ ಸೇವೆ ಸಲ್ಲಿಸಿದ ತೃಪ್ತಿ ತನಗಿದೆ ಎಂದು ತಮ್ಮ ಸೇವೆಯ ದಿನಗಳನ್ನು ಸ್ಕರಿಸಿಕೊಂಡ್ರು

On the advice and guidance of Reverend Sister Henrietta, the then headmistress, for about 17 years, she is no more. May her soul rest in peace. Thereafter, I had the privilege of working under Sister Olive, who is also resting in the arms of Jesus. And then with Reverend Sister Lilita, Sister Prabha, Sister Anupama, Sister Pramila. ಐ ಗೋಟ್ ದೂನಿಟಿಂಗ್ ಇದೇ ಸಂದರ್ಭ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು ಈ ಸಂದರ್ಭ ಫಾತಿಂಬಾ ಕಾನ್ವೆಂಟ್ ಶಾಲೆಯ ಕಾಲೇಜು ವಿಭಾಗದ ಮುಖ್ಯ ಶಿಕ್ಷಕಿ ಸಿಸ್ಟರ್ ಡಾ ಜಸ್ವಿನಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ತೆರೆಸಾ ಯಾನ್ ರಮೋನಾ ಕೋರ್ಟ್ಸ್ ಕ್ರಿಸ್ಟಲ್ ಕೋರ್ಟ್ಸ್ ರೋಡ್ನಿ ಕೋಟ್ಸ್ ರಾಯ್ಡನ್ ಕೋರ್ಟ್ಸ್ ಟ್ರಾನಿಯಾ ಕೋರ್ಟ್ಸ್ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಆಡಳಿತ ಮಂಡಳಿಯವರು ಪಾಲ್ಗೊಂಡಿದ್ದರು I'll uh, it